ಹಾಯ್, ಹಲೋ, ನಮಸ್ಕಾರ. Anikaabhishek cooking vlogsಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ನಾನಿವತ್ತು ಈ ಬೇಸಿಗೆಗಾಲಕ್ಕೆ ತುಂಬಾ ಸುಲಭವಾಗಿ ರಾಗಿ ಗಂಜಿ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆನ ತೊಗೊಂಡು ಒಂದು ಗ್ಲಾಸಷ್ಟು ನೀರನ್ನು ಬಿಸಿಯಾಗಲಿಕ್ಕೆ ಇಡಬೇಕು. ಹಾಗೆ ಪಕ್ಕದಲ್ಲೇ ಒಂದು ಬೌಲ್ನ ತೊಗೊಂಡು ಒಂದರಿಂದ ಎರಡು ಸ್ಪೂನಷ್ಟು ರಾಗಿ ಹಿಟ್ಟನ್ನು ಈ ರೀತಿ ನೀರನ್ನು ಹಾಕಿ ಒಂದು ಗಂಟಿಲ್ಲದೆ ಇರೋ ಥರ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಇದು ನಾನು ಮಾಡ್ತಾ ಇರೋದು ಒಂದಿಬ್ಬರಿಂದ ಮೂರು ಜನ ಕುಡಿಯೋಕ್ಕೆ. ಒಬ್ಬರಿಗೆ ಜಾಸ್ತಿ ಜನಕ್ಕೆ ಬೇಕು ಅಂದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಇವಾಗ ನೀಟಾಗಿ ನಾನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನೀರು ಕೂಡ ಬಿಸಿಯಾಗಿ ಕುದೀತಾ ಇದೆ. ಈ ಥರ ಇರುವಾಗಲೇ ಈ ರಾಗಿ ಹಿಟ್ಟನ್ನು ಈ ರೀತಿ ಸೇರಿಸಿ ಚೆನ್ನಾಗಿ ಕೈಯಾಡಿಸ್ಕೋಬೇಕು. ಹಿಟ್ಟನ್ನು ಹಾಕಿ ಹಾಗೆ ಬಿಟ್ಬಿಟ್ರೆ ಅದು ಹಾಗೆ ಗಂಟಾಗ್ಬಿಡತ್ತೆ. ಬಟ್ ಹಾಕ್ತಾ ಹಾಕ್ತಾನೆ ಈ ರೀತಿ ನೀಟಾಗಿ ಕೈಯಾಡಿಸ್ಕೋಬೇಕಾಗತ್ತೆ. ನೀಟಾಗಿ ಒಂದು ಐದು ನಿಮಿಷ ಆದಮೇಲೆ ಅದಕ್ಕೆ ಮತ್ತೆ ಒಂದು ಗ್ಲಾಸಷ್ಟು, ಅಂದರೆ ನಾವು ಕುದಿಯೋಕ್ಕೆ ನೀರು ಇಟ್ಟಿರ್ತೀವಲ್ಲ ಅದೇ ಕ್ವಾಂಟಿಟಿಯಷ್ಟು ನೀರನ್ನು ಹಾಕಿ ಮತ್ತೆ ಈ ಥರ ಕೈಯಾಡಿಸ್ಕೋಬೇಕು. ಅದು ನೀಟಾಗಿ ಒಂದು ಹಾಗೆ ಅಮಲಿ ರೂಪಕ್ಕೆ ಹದಕ್ಕೆ ಬರೋವರೆಗೂ ಈ ಥರ ತಿರುಗಿಸ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಈಗ ರಾಗಿ ಹಿಟ್ಟು ಸರಿಯಾದ ಹದದಲ್ಲಿದೆ. ಈಗ ಇದು ಕುದಿ ಬರಬೇಕು. ಕುದಿ ಬರೋವರೆಗೂ ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನೋಡಿ, ಸೈಡ್ ಸೈಡಲ್ಲೆಲ್ಲ ಕುದಿ ಬರ್ತಾ ಇದೆ. ಇದು ನೀಟಾಗಿ ಪೂರ್ತಿಯಾಗಿ ಕುದಿಯೋವರೆಗೂ ಈ ರೀತಿ ಕುದಿಸ್ಕೊಳ್ಳೋಣ. ನೋಡ್ತಾ ಇರ್ಬೋದು, ರಾಗಿ ಅಂಬ್ಲಿ ನೀಟಾಗಿ ಕುದೀತಾ ಇದೆ, ಪರ್ಫೆಕ್ಟಾಗಿ ಆಗಿದೆ. ಇದು ಈಗ ಆರಲಿ. ಅಲ್ಲಿವರೆಗೂ ನಮಗೆ ಬೇಕಾಗಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಮಜ್ಜಿಗೆನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈಗ ರಾಗಿ ಅಂಬ್ಲಿ ಹಾರಿದ್ದಾಗಿದೆ. ಈಗ ಒಂದು ಬೌಲ್ನ ತೊಗೊಂಡು ಅದರಲ್ಲೂ ಮಣ್ಣಿನ ಪಾತ್ರೆ ಆದರೆ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಮಣ್ಣಿನ ಮಡಿಕೆದು ಬೌಲ್ನೇ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಕುದಿಸಿರುವಂಥ ರಾಗಿ ಅಂಬ್ಲಿನ ಹಾಕಿ ಅದ್ರ ಜೊತೆಗೆ ಒಂದು ಬೌಲಷ್ಟು ಮಜ್ಜಿಗೆನೂ, ಒಂದು ಗ್ಲಾಸಷ್ಟು ಮಜ್ಜಿಗೆನೂ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮೊಸರು ಅಥವಾ ಮಜ್ಜಿಗೆ ಎರಡರಲ್ಲಿ ಯಾವ್ದು ಹಾಕಿದ್ರು ರುಚಿ ಅಂತೂ ತುಂಬಾ ಅದ್ಭುತವಾಗಿರುತ್ತೆ. ಈಗ ಇದಕ್ಕೆ ನಾನು ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಗ್ಲಾಸ್ನ ತೊಗೊಂಡು ಸದ್ಯಕ್ಕೆ ಕುಡಿಯೋದಕ್ಕೆ ಅಂತೇಳಿ ನಾವು ಸರ್ವ್ ಮಾಡ್ತೀವಲ್ಲ ಅದೇ ಗ್ಲಾಸ್ನ ತೊಗೊಂಡು ಅದಕ್ಕೊಂದು ಗ್ಲಾಸಷ್ಟು ಅಂಬ್ಲಿ ಹಾಕಿ ಮೇಲೆ ಸ್ವಲ್ಪ ಈರುಳ್ಳಿ, ಒಂದು ಪೀಸ್ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಟ್ರೆ ಸವಿ ಸವಿಯಾದ ರಾಗಿ ಅಂಬ್ಲಿ ರೆಡಿ. ನೋಡಿದ್ರಲ್ಲ, ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.